ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ಯೋಗಾನ ಇದನ್ನ ಪೂರ್ತಿ ಮಾಡಿ ಇದನ್ನ ಕಂಡು ಹಿಡ್ದವ್ರದ್ದು ಒಂದು ಒಬ್ಬರು ಋಷಿಗಳು. ಋಷಿಗಳಂದ್ರೆ ಸಾಧು ಅಜ್ಜಾರು ಇರ್ತಾರಲ್ಲ, ಯಾರು? ಸಾಧುಗಳು. ಹಂಗ ದೊಡ್ಡ ಋಷಿಗಳು ಕಂಡು ಹಿಡಿದ್ರು. ಅವ್ರ ಹೆಸರು ಪತಂಜಲಿ. ಪತಂಜಲಿ ಅನ್ರಿ,
ಪತಂಜಲಿ.
ಪತಂಜಲಿ, ಪತಂಜಲಿ.
ಪತಂಜಲಿ. ಪತಂಜಲಿ.
ಇವ್ರೇನ್ ಮಾಡಿದ್ರು? ಯೋಗವನ್ನ ಕಂಡು ಹಿಡಿದ್ರು. ಏನು?
ಯೋಗವನ್ನ ಕಂಡುಹಿಡಿದ್ರು.
ಯೋಗವನ್ನ ಕಂಡು ಹಿಡಿದವ್ರು ಯಾರು?
ಪತಂಜಲಿ.
ಯಾರು?
ಪತಂಜಲಿ.
ಯಾರು?
ಪತಂಜಲಿ.
ಅವ್ರು ಏನು? ಪತಂಜಲಿ
ಋಷಿಗಳು.
ಋಷಿಗಳು. ಗುರ್ತಾತ? ವಿಶ್ವ ಯೋಗ ದಿನಾಚರಣೆಗೆ ಅಂತ ಮೂರು ಸಲ ಅಂತೀವಿ, ಜಯವಾಗ್ಲಿ ಅನ್ಬೇಕು. ಪತಂಜಲಿ ಮಹರ್ಷಿಗಳಿಗೆ ಅಂತ ಮೂರು ಸಲ ಅಂತೀವಿ, ಅವ್ರಿಗೂ ಐತಲ್ಲ ಜಯವಾಗ್ಲಿ ಅಂತ ಹೇಳ್ಬೇಕು. ಆತಾ? ಹೇಳುನಾ? ವಿಶ್ವ ಯೋಗ ದಿನಾಚರಣೆಗೆ, ವಿಶ್ವ ಯೋಗ ದಿನಾಚರಣೆಗೆ, ವಿಶ್ವ ಯೋಗ ದಿನಾಚರಣೆಗೆ, ಪತಂಜಲಿ ಮಹರ್ಷಿಗಳಿಗೆ, ಪತಂಜಲಿ ಮಹರ್ಷಿಗಳಿಗೆ, ಪತಂಜಲಿ ಮಹರ್ಷಿಗಳಿಗೆ ವಿಶ್ವದ ಯೋಗ ದಿನಾಚರಣೆಯ ಶುಭಾಶಯಗಳು. ಇಷ್ಟೊತ್ತನ ಏನು ಮಾಡಿದಿರಿ ನೀವು? ಏನು ಮಾಡಿದಿರಿ? ಏನು ಮಾಡಿದಿರಿ? ಯೋಗ ಮಾಡಿದಿರಿ. ಯಾರು ಮಾಡಿಸಿದ್ರು? ಯಾರು ಮಾಡಿಸಿದ್ರು? ಸರ್ ಮಾಡಿಸಿದ್ರು ಹೌದಿಲ್ಲ? ಅವ್ರು ಮಾಡ್ದಂಗೆ ನೀವು ಮಾಡಿದಿರಿ, ಹೌದಾ? ಖುಷಿ ಆತಿಲ್ಲ? ಖುಷಿ ಆತೋ ದುಃಖ ಆತೋ? ಖುಷಿ ಆತ? ಮೈಕೈ ಸಡ್ಲಾದು ಇಲ್ಲ? ಹ್ಞೂ ಬಿಸಿಲೊಳಗೆ ಆರಾಮದಿರಿ ಇಲ್ಲ? ಹಾಂ, ಹುಲ್ಲೊಳಗೆ ಕುಂತೀರಿಲ್ಲ ಈಗ? ಹುಲ್ಲು ಬಿಸಿ ಐತೆ ತಂಪೈತೆ? ತಂಪೈತಿ, ಆರಾಮೈತಲ್ಲ? ಹೌದಾ? ಅಂದ್ರೆ ಆರಾಮೈತೆ ಅಂದಮೇಲೆ ಏನು ಮಾಡಿದ ಮೇಲೆ ಆರಾಮಾತು? ಏನು ಮಾಡಿದ ಮೇಲೆ ಆರಾಮಾತು? ಯೋಗ ಮಾಡಿದ ಮೇಲೆ ಆರಾಮಾತಿಲ್ಲ? ಅಂದ್ರೆ ಯೋಗ ಮಾಡಿದವ್ರು ಹೆಂಗಿರ್ತಾರ? ಹೆಂಗಿರ್ತಾರ? ಜೋರಾಗಿ ಹೇಳವ್ವ ನೀನು.
ಆರಾಮಾಗಿರ್ತಾರೆ.
ಯೋಗ ಮಾಡಿದವರು ಆರಾಮಾಗಿರ್ತಾರ ಅಂದ್ರ ಜಡ್ಡು ಜಾಪತ್ರ ಬರುದಿಲ್ಲ ಅಂದಂಗ.
ಆರಾಮಾಗಿ
ಆರಾಮಿರ್ಬೇಕಂದ್ರೆ ಏನು ಮಾಡ್ಬೇಕು?
ಯೋಗ.
ಯೋಗ ಮಾಡಬೇಕು, ಹೌದಿಲ್ಲ? ಹಾ, ದಿನಾಲು ಯೋಗ, ಆಡುವುದು, ಓಡಾಟ ಮಾಡುವುದು, ಇಂಥವು ಮಾಡೋದ್ರಿಂದ ನಿಮಗೆ ಜಡ್ಡು ಬರುವುದಿಲ್ಲ. ಜಡ್ಡು ಯಾಕೆ ಬರುವುದಿಲ್ಲ?
ಜಡ್ಡು ಯಾಕೆ ಬರುದಿಲ್ಲಪ್ಪ ಅಂತೇಳಿ ಅಂದ್ರೆ ಹೊಟ್ಟೆ ಹಸ್ತು ಚಂದ ಊಟ ಮಾಡ್ತೀರಿಲ್ಲ ನೀವು? ಓಡಾಡಿದ್ರೆ ಯೋಗ ಮಾಡಿದ್ರೆ ಹೊಟ್ಟೆ ಹಸಿತೈತಿಲ್ಲ? ಹಸ್ತಿಲ್ಲ ಈಗ? ಹಸ್ದೈತಿಲ್ಲ ಈಗ? ಯಾಕೆ ಹಸಿತು ಈಗ ಹೊಟ್ಟೆ ಯಾಕೆ ಹಸಿತು ಈಗ ನಿಮ್ದು? ಯೋಗ ಮಾಡಿದ್ರಲ್ಲ, ವ್ಯಾಯ ಏನು ಮಾಡಿದ್ರೆ ಹೆಚ್ಚು ಹೊಟ್ಟೆ ಹಸಿತೈತಿ? ಯೋಗ. ಮತ್ತೇನು ಮಾಡಿದ್ರೆ ಹೊಟ್ಟೆ ಹಸಿತೈತಿ? ಮತ್ತೇನು ಮಾಡಿದ್ರೆ ಹೊಟ್ಟೆ ಹಸಿತೈತಿ? ಮತ್ತ ಊರಾಗ ನಿಮ್ಗೆ ಹೊಟ್ಟೆ ಹಸಿತೈತಿ ಇಲ್ಲ, ಮನೆಗೆ ಹೋಗಿ ಊಟ ಮಾಡ್ತಿರಲ್ಲ, ಯಾವಾಗ ಹೆಚ್ಚು ಹೆಚ್ಚು ಹೊಟ್ಟೆ ಹಸಿತೈತಿ? ಏನು ಮಾಡಿದ್ರೆ ಹೇಳ್ರಿ. ದೊಡ್ಡವ್ರು ಎದ್ದು ನಿಂತು ಹೇಳ್ಬೇಕು, ಹೊಟ್ಟೆ ಯಾವಾಗ ಹೆಚ್ಚು ಹಸಿತೈತಿ? ಯಾವಾಗ ಏನು ಮಾಡಿದ್ರೆ ಹೇಳ್ಬೇಕು ಎದ್ದು ನಿಂತು. ಮನೆಗೆ ಹೋಗುದಂತೇಳಿ ಅಂದ್ರೆ ಹಂಗೆ ಒತ್ತಟ್ಟಿ ಮಕ್ಕೊಂಬಿಡ್ರಿ, ಹೊಟ್ಟೆ ಹಸಿತೈತೇನ? ಇಪ್ಪತ್ನಾಲ್ಕು ತಾಸು ಮಕ್ಕೊಂಬಿಡ್ರಿ, ಹೊಟ್ಟೆ ಹಸಿತೈತೇನ? ಯಾವಾಗ ಹೊಟ್ಟೆ ಹಸಿತೈತಿ? ಕೆಲಸ ಮಾಡಿದ್ರ, ಎದ್ದು ಓಡಾಡಿದ್ರ, ಆಟ ಆಡಿದ್ರ, ಹೌದಿಲ್ಲ? ನಿಮ್ ಇಲ್ಲಿಂದ ಬದಾಮಿ ತನ ಓಡಿಸಿ ಹೊಳ್ಳಿ ಓಡಿಸ್ಕೊಂಡು ಕರ್ಕೊಂಬಂದ್ರ ನಿಮ್ಗೆ ಒಂದು ದಿವ್ಸ ಊಟ ಹಾಕುದಿಲ್ಲ ನಾವು. ಅವಾಗ ಹೆಂಗಾಗತ್ತ? ಹೆಂಗಾಗತ್ತ? ನೀರು ಬೇಡ, ಊಟನೂ ಬೇಡಪ್ಪ. ಬದಾಮಿ ತನ ಓಡಾಕ ಹಚ್ತೀವಿ, ನೀರ ಕೊಡುದಿಲ್ಲ ನಿಮ್ಗೆ, ಹೆಂಗಾಗತ್ತ? ಹೊಟ್ಟೆ ಹಸಿತೈತೋ ನೀರಡಿಕೆ ಆಗತ್ತ? ಹಾ, ಶಾಣೆಕೆದಾಳಕಿ ನೀರಡಿಕೆನೂ ಆಗತ್ತ, ಹೊಟ್ಟೆನೂ ಹಸಿತೈತಿ. ಯಾರಿಗೆ ಹೆಚ್ಚು ನೀರಡಿಕೆ ಆಗತ್ತ, ಯಾರಿಗೆ ಹೊಚ್ಚಿ ಹೊಟ್ಟೆ ಹೆಚ್ಚು ಹಸಿತೈತಿ, ಅವ್ರು ಆರೋಗ್ಯದಿಂದ ಇರ್ತಾರ. ಯಾಕಂದ್ರೆ ಸರಿಯಾಗಿ ಊಟ ಮಾಡ್ತಾರ, ಸರಿಯಾಗಿ ನೀರು ಕುಡಿತಾರ. ಅದಕ್ಕೆ ಯೋಗಾನೂ ಒಂದು ಹಂತ ವ್ಯಾಯಾಮ. ಯೋಗ ಏನದು? ವ್ಯಾಯಾಮ. ಸರಿಯಾಗಿ ಊಟ ಮಾಡಿ, ಸರಿಯಾಗಿ ನೀರು ಕುಡಿದು, ಸರಿಯಾಗಿ ಗಾಳಿ ತಗೊಂಡ್ರಂದ್ರ ನೀವು ಆರಾಮಿರ್ತೀರಿ, ಆರೋಗ್ಯದಿಂದ ಇರ್ತೀರಿ. ಹೌದಿಲ್ಲ? ಇನ್ನು ದಿವಸ ಏನು ಮಾಡ್ತೀರಿ ಇಲ್ಲಿ ಬಂದಾಗ? ಮತ್ತ ಸರ್ ಆಟ ಆಡಿಸ್ತಾರ, ಅವಾಗ ಆಟ ಆಡ್ಬೇಕು ಚಲೋತ್ನಂಗ. ಈ ಸ್ಕೂಲ್ನ್ಯಾಗ ಎಲ್ಲಾರು ಚಂದಾಗಿಲ್ಲ ಹುಲ್ನ್ಯಾಗ ಆಟ ಆಡಕ್ ಬರ್ತೈತಿಲ್ಲ? ಹಿಂಗ ಚಂದನ್ ಹುಲ್ಲು ಯಾವ್ದಾರ ಶಾಲೆಗ ಅದಾವನ? ಎಲ್ಲಾರ ನೋಡಿರೇನ? ಹುಲ್ಲು ಎಲ್ಲಿ ಎಲ್ಲೈತಿ? ಯಾವ ಶಾಲೆಗೈತಿ?
ಇಲ್ಲಿ ಆರಾಮೈತಿಲ್ಲ? ಇಲ್ಲಿ ಯಾವರ ನಾಯಿ ಅಥವಾ ಏನಾರ ಬೆಕ್ಕು ಹಂದಿ ಅಡ್ಡಾಡ್ತಾವನೆ ಇಲ್ಲಿ? ಆರಾಮೈತಿಲ್ಲ? ಚಲೋ ಐತಿಲ್ಲ ಇಲ್ಲಿ? ಇದಕ್ಕೆ ಪರಿಸರ ಅಂತಾರ. ಹಸಿರು ಹಸಿರು ಐತಿಲ್ಲ? ಅದಕ್ಕೆ ಇದು ನಮ್ಮ ಸುತ್ತಮುತ್ತಲಿನ ಪರಿಸರ ಚಲೋ ಐತಿ. ಇಲ್ಲಿ ಚಲೋ ಗಾಳಿ ಬರ್ತೈತಿ. ನಾಯಿಗೆ ಕಡಿಯಾಕ ಬರ್ತಾವನೆ ಇಲ್ಲಿ? ಹಂದಿ ಅಡ್ಡಾಡ್ತಾವನೆ ಇಲ್ಲಿ? ಹೊಲಸು ಮಾಡ್ತಾವನ? ಸ್ವಚ್ಛ ಐತಿ ಇಲ್ಲಿ ಇದು? ಇಂಥಲ್ಲಿ ವ್ಯಾಯಾಮ ಮಾಡ್ಬೇಕು, ಇಂಥಲ್ಲಿ ಓಡಾಡಬೇಕು ಅಂದ್ರೆ ಆರೋಗ್ಯವಂತರಕ್ಕಿರಿ. ಇಲ್ಲಿ ಸರಿಯಾಗಿ ಹೇಳಿದ್ದು ತಿಳಿತೈತಿ ಇಲ್ಲಿ ಪಾಠ ಮಾಡಿದ್ದು? ಗದ್ಲೈತೇನೆ ಇಲ್ಲಿ? ಮೋಟ್ರ್ ಅಡ್ಡಾಡ್ತಾವನ? ಹೊಗಿ ಬಿಡ್ತಾವನ ಇಲ್ಲಿ ಎಲ್ಲ ಗಾಡಿಗಳು? ಇಲ್ಲ ಹೋದಿಲ್ಲ? ಅಂದ್ರೆ ಈ ಸ್ಕೂಲ್ ಚಲೋ ಐತಿ. ನೀವು ವ್ಯಾಯಾಮ ಮಾಡಿ ಸರಿಯಾಗಿ ಇಲ್ಲಿ ಓದಿ ಶಿಕ್ಷಕರ ಪಾಠಗಳನ್ನ ಕೇಳಬೇಕು. ಇದನ್ನೆಲ್ಲ ಚಲೋ ಮಾಡ್ಬೇಕಂತೆ. ಚಲೋ ಆಗ್ಬೇಕಂದ್ರೆ ವ್ಯಾಯಾಮ ಯೋಗ ಮಾಡಬೇಕು. ಏನು ಯೋಗ ಮಾಡಬೇಕು, ಹೌದಿಲ್ಲ? ಮಲ್ಕೊಂಡು ಶವಾಸನ ಮಾಡಿದ್ರಲ್ಲ, ಒಂದು ಎಷ್ಟು ಮಂದಿ ನಿದ್ದೆ ಹತ್ತಿ? ಹಾಂ, ಯಾಕೆ ನಿದ್ದೆ ಹತ್ತಿ? ನಿದ್ದೆ ಯಾರಿಗೆ ಹತ್ತಿ? ಒಂದು ತಾಸು ಶವಾಸನ ಮಾಡಿದ್ರೆ ಏನು ಮಾಡ್ತೀರಿ ಎಲ್ಲರೂ? ಒಂದು ತಾಸು ಶವಾಸನ ಮಾಡಿಸಿದ್ರೆ ಏನು ಮಾಡ್ತೀರಿ? ಆರಾಮ್ ಇಲ್ಲೇ ನಿದ್ದೆ ಮಾಡ್ತೀರಿ ಬಿಸಿಲಾಗ ಹುಲ್ಲಾಗ. ಅಂದ್ರ ಆಸನದೊಳಗ ಆರಾಮ್ ತಗೊಳ್ಳುವಂಥದ್ದೈತಿ. ನಿದ್ದೆ ಆತಂದ್ರ ಆರಾಮ ಆಕತಿಲ್ಲ? ಪೂರ್ತಿ ಆರು ತಾಸು ನಿದ್ದೆ ಮಾಡೋದು ಬೇಕಾಗಿಲ್ಲ. ಇಲ್ಲೇ ಶವಾಸನ ಮಾಡಿದ್ರೆ ಐದ ಮಿನಿಟ ಮಾಡಿಬಿಟ್ರೆ ಆರು ತಾಸು ನಿದ್ದೆ ಮಾಡಿದ್ದಕ್ಕೆ ಸವಾ ಅದು. ಏನೋ ನಿದ್ದೆ ಮಾಡಿದ್ದಕ್ಕೆ ಸಮ ಆಗಿಬಿಡ್ತೈತಿ. ಅದಕ್ಕೆ ನಿಮ್ಗೆ ನಮ್ಮ ಗುರುಗಳು, ನಮ್ಮ ಟೀಚರ್ಗಳು ನಿಮ್ಗೆ ಆಟ ಆಡಿಸ್ತಾರ, ಯೋಗ ಮಾಡಿಸ್ತಾರ ಮತ್ತು ಈ ಪರಿಸರದೊಳಗೆ ಅಡ್ಡಾಡಕ್ಕೆ ನಿಮ್ಗೊಂದು ಅವಕಾಶ ಸಿಕ್ಕೈತಿ. ಇದ್ರದ್ದು ಉಪಯೋಗ ತಗೊಳ್ರಿ. ವಾರಕ್ಕೊಂದ್ಸಲ ಯೋಗ ಮಾಡಿಸ್ತೀರೇನು ಸರ್?
ಮಯೂರ ವಿದ್ಯಾವರ್ಧಕ ಶಾಲೆ. ಈ ಶಾಲೆಯಲ್ಲಿ ಇವತ್ತಿನ ದಿವಸ ಈ ಮಕ್ಕಳನ್ನು ನೋಡಿದಾಗ ಆ ಹುಮ್ಮಸ್ಸು ಏ ನೋಡಿ, ಸಣ್ಣ ಸಣ್ಣ ಮಕ್ಕಳು ಎಷ್ಟು ಪ್ರೀತಿಯಿಂದ ಬೆಳಗ್ಗೆ ಬೆಳಗ್ಗೆನೆ ಆರು ಗಂಟೆಗೆ ಬಂದು ಇಲ್ಲಿ ಯೋಗಾಸನದಲ್ಲಿ ತೊಡಕೊಂಡದಕ್ಕಾಗಿ ಎಲ್ಲ ಮುದ್ದು ಮಕ್ಕಳಿಗೆ ಪ್ರೀತಿಯಾಗಿ ಅವರಿಗೆ ನಾನು ಮುದ್ದು ಮಾತುಗಳಿಂದ ಅವರನ್ನ ಗೌರವಿಸ್ತಾ ಇದ್ದೇನೆ. ಅದೇ ರೀತಿ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ನಾನು ಗೌರವಿಸಿ, ಯಾಕೆ ಇವತ್ತಿನ ದಿವಸ ದೇಶಾದ್ಯಂತ ಯೋಗಾಚರಣೆ ನೀವು ಅನ್ಬೋದು, ಎಲ್ಲ ಹುಡುಗರು ಏನಿದು, ಇದರ ಅವಶ್ಯಕತೆ ಏನೈತಿ, ನಮ್ಮನ್ನು ಮುಂಜಾನೆದ್ದು ನಮ್ಮ ಗುರುಗಳು ದೈಹಿಕ ಶಿಕ್ಷಕರು ಇವತ್ತಿನ ದಿವಸ ನಮಗೆ ಯಾಕೆ ಈ ರೀತಿ ಮಾಡ್ತಾರಂತ ನಿಮ್ಮೆಲ್ಲ ಹುಡುಗರಿಗೆ ಅನಿಸ್ಬೇಕು. ವ್ಯಾಯಾಮ ಅಂದ್ರೇನು?
ವ್ಯಾಯಾಮ ಅಂದ್ರೆ ದೇಹದೊಳಗೆ ಇರ್ತಕ್ಕಂಥ ಕಲ್ಮಶಗಳನ್ನ ಹೊರಗೆ ಹಾಕುವುದೇ ವ್ಯಾಯಾಮ. ದೇಹದೊಳಗೆ ಕಲ್ಮಶ ಅಂದ್ರೇನು? ಮನುಷ್ಯನಿಗೆ ಮೂತ್ರ ವಿಸರ್ಜನೆ ಮತ್ತು ಮಲ ವಿಸರ್ಜನೆ ಮಾಡುವುದು, ದೇಹದೊಳಗಿರ್ತಕ್ಕಂಥ ಕಲ್ಮಶ ಇರ್ತಲ್ಲ ಅದನ್ನ ವ್ಯಾಯಾಮ ಮುಖಾಂತರ ಗಾಳಿ ಮುಖಾಂತರ ಹೊರಗೆ ಹಾಕುವುದು.
ಏಯ್ ಸರ್ಕು ಇಲ್ಲಿ ಮುಂದ್ ನೋಡ್ರಿ.
ನಾವು ದೇಹವನ್ನ ದಂಡನೆ ಮಾಡಿ ಎಕ್ಸರ್ಸೈಸ್ ಮಾಡಿದಾಗ ನಮ್ಮ ಬೆವರಿನ ಮುಖಾಂತರ ಏನು ಚರ್ಮದ ಮುಖಾಂತರ ಬೆವರು ಏನ್ ಬರ್ತೈತಲ್ಲ, ಈ ಕಲ್ಮಶವನ್ನು ಹೊರಗೆ ಹಾಕುವುದು, ದೇಹದ ಬರ್ತಕ್ಕಂಥ ಎಲ್ಲವನ್ನ ಹಾಕೋದ ವ್ಯಾಯಾಮ. ಇದನ್ನ ಎಲ್ಲಾ ಮಕ್ಕಳು ಎಲ್ಲಾರು ಈ ವಯಸ್ಸಿನಲ್ಲಿ ಅಂತಲ್ಲ, ಎಲ್ಲಾ ಬಾಲ್ಯ ವಯಸ್ಸಿನಿಂದ ಹಿಡ್ಕೊಂಡು ಎಲ್ಲಾ ವಯಸ್ಸಿನಲ್ಲಿ ವ್ಯಾಯಾಮ ಅನ್ನೋದು ಒಂದು ಮೂಲಭೂತ ಹಕ್ಕು ಅಂತ ಹೇಳ್ಬೋದು. ನಮ್ಮ ಸ್ವಯಂ ಹಕ್ಕು, ನಮ್ಮ ಆರೋಗ್ಯ ಸಂರಕ್ಷಣೆ, ಆರೋಗ್ಯ ರಕ್ಷಣೆಗಾಗಿರ್ತಕ್ಕಂಥ ಈ ಒಂದು ವ್ಯಾಯಾಮ ಪ್ರತಿಯೊಬ್ಬ ಮನುಕುಲದ ಮನುಕುಲದ ಎಲ್ಲ ಜೀವಿಗಳಿಗೆ ಅವಶ್ಯಕ ಇರ್ತಕ್ಕಂಥ ಒಂದು ಸಂದೇಶವನ್ನ ಇವತ್ತು ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವವಾದಂತ ಏನಾದರೂ ವ್ಯಾ ಯೋಗದ ಮೌಲ್ಯವನ್ನ, ವ್ಯಾಯಾಮದ ಮೌಲ್ಯವನ್ನ ಜಗತ್ತಿಗೆ ಸಾರಿದ ಏನಾದ್ರೂ ಇರ್ತದೆ ಭಾರತ ದೇಶದ ಒಂದು ಯೋಗಾಸನ ಇಡೀ ದೇಶಕ್ಕೆ ಅಲ್ಲ, ಪ್ರಪಂಚಕ್ಕೆ ಒಂದು ಸೂಚಕಾಗಿ ಇವತ್ತಿನ ದಿವಸ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ನೀವು ಭಾಗಿಯಾಗಿ ಇವತ್ತಿನ ದಿವಸ ಎಸ್ ಡಿ ಜೋಗಿನ್ ಸರ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ.
ಯಾರು ಕೈ ಇದು ಮಾಡ್ಬಾರ್ದ.
ಅರವತ್ತು ವರ್ಷಗಳ ದಾಟಿದ್ರು ಇವತ್ತ ಹದಿನೆಂಟು ಹರಿಯದ ವಯಸ್ಸಿನಲ್ಲಿ ಇರ್ತಕ್ಕಂಥ ಅವರ ದೊಡ್ಡ ಸಂಪತ್ತು ಏನಪ್ಪಾ ಅಂತಂದ್ರ ಈ ಶಾಲೆಯ ಈ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರ ದೊಡ್ಡ ಆಸ್ತಿ ಏನಂದ್ರ ಅವ್ರ ಇರ್ತಕ್ಕಂಥ ಆರೋಗ್ಯ. ಅವ್ರನ್ನೆಲ್ಲ ನೋಡ್ಬಹುದು, ಅವ್ರ ಇರ್ತಕ್ಕಂಥ ದೇಹವನ್ನ ಪ್ರತಿನಿತ್ಯ ಅವರು ದಂಡಿಸುವಂತದ್ದು, ದಿನನಿತ್ಯ ಅವರು ಊಟ ಮಾಡಿ, ವ್ಯಾಯಾಮ ಮಾಡಿ, ಎಕ್ಸರ್ಸೈಸ್ ಮಾಡಿ ಇವತ್ತಿನ ದಿವಸ ಅವರ ಒಂದು ಇಡೀ ನಮ್ಮ ಬಾದಾಮಿಗಂತಲ್ಲ ಉತ್ತರ ಕರ್ನಾಟಕಕ್ಕೆ ಇವತ್ತಿನ ದಿವಸ ಮಾದರಿ ಆಗುವಂತ ಶಿಕ್ಷಕ ಅವ್ರು ನಮ್ಮ ಅಧ್ಯಕ್ಷರಿಗೆ ನಾವು ಬದಾಮಿ ತಾಲೂಕಿನ ಚಾಲುಕ್ಯರ ನಾಡಿನ ಅವರ ಆರೋಗ್ಯ ಇವತ್ತಿನ ದಿವಸ ವಿಶೇಷವಾಗಿ ಈ ಯೋಗ ಅನ್ನೋದು ಇವತ್ತಿನ ದಿನಾಚರಣೆ ಏನಾದ್ರೂ ಯಾರಿಗಾದ್ರೂ ಸೂಕ್ತ ಆಗತ್ತಂದ್ರ ನಮ್ಮ ನಾಡಿನೊಳಗ ಅದ ಎಸ್ ಡಿ ಜೋಗಿನ್ ಸರ್ಗೆ ಮಾತ್ರ ಸಲ್ಲತ್ತ ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಇದು ಬಹಳ ಸುಮ್ಮನೆ ಡಾಂಬೀಕರಣ ಅಲ್ಲ. ಇವತ್ತಿನ ದಿವಸ ರಾಜಕಾರಣಿಗಳನ್ನ ನೋಡ್ರಿ, ನಿಂದ್ರಾಕ್ ಬರೋದಿಲ್ಲ ನೆಟ್ಟಗ. ಇವತ್ತು ಯೋಗಾಸನ ಅಂದ್ರೆ ಹೆಸರಿಗೆ ಯೋಗಾಸನ ಮಾಡ್ತಾ ಇದಾರೆ. ಆದ್ರೆ ಎಸ್ ಡಿ ಜೋಗಿನ್ ಸರ್ ಅವರು ತಮ್ಮ ಸಂಸ್ಥೆಯೊಳಗ ತಮ್ಮ ಮಕ್ಕಳು ಆರೋಗ್ಯವನ್ನ ಮುಖ್ಯ ಅಂತ ಹೇಳಿ ಈ ಒಂದು ಅಡಿಯಾಳದೊಳಗ ದೇಶಾದ್ಯಂತ ಆಚರಣೆ ಮಾಡುವಂತ ಸಂಭ್ರಮದಲ್ಲಿ ಅವರು ಭಾಗಿದಾರಾಗಿ ನಮಗೂ ಅವಕಾಶ ಮಾಡಿಕೊಟ್ಟು ಯೋಗದಿಂದ ಮನುಷ್ಯನ ದೇಹ ಮತ್ತು ಮನಸ್ಥಿತಿಯನ್ನ ಸಮತೋಲನ ಮಾಡಿಕೊಂಡು ಮಕ್ಕಳಿಗೆ ಬಹಳ ವಿಶೇಷವಾಗಿ ಅನುಕೂಲ ಆಗುವಂಥದ್ದು. ಯಾರು ಈ ಎಕ್ಸರ್ಸೈಸ್ ಮಾಡ್ತೀರಿ, ಯಾರು ವ್ಯಾಯಾಮ ಮಾಡ್ತೀರಿ, ಅವ್ರ ಮನಸ್ಸು ಏನಾಗತ್ತಂದ್ರೆ ಬಹಳ ಸಮಾಧಾನ ಇರ್ತತಿ, ನೆನಪಿನ ಶಕ್ತಿ ಹೆಚ್ಚು ಉಳಿತೈತಿ, ಓದಾಕ ಅನುಕೂಲ ಆಗತ್ತ. ಎಲ್ಲಾ ರೀತಿಯ ದೇಹ ಚೆನ್ನಾಗಿತ್ತಂದ್ರ ಆಟ ಆಡೋದ್ರಿಂದ ಪಾಠದ ಜೊತೆಗೆ ಬಹಳ ಸ ಒಂದ್ ಎರಡು ಕೂಡ ರಿಲೇಷನ್ ಇರೋದ್ರಿಂದ ದೇಹ ಮತ್ತು ಮನಸ್ಸುಗಳನ್ನ ಸದೃಢವಾಗಿ ಇಟ್ಕೊಳ್ಳೋದಕ್ಕ ಯೋಗ ಬಹಳ ಪ್ರಾಮುಖ್ಯತೆ ಅಂತ ಹೇಳಿ ನನ್ನ ಮಾತಿಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಶಿಕ್ಷಣ ಸಂಸ್ಥೆಯ ಸಹೋದ್ಯೋಗಿಗಳಿಗೆ ಶರಣು ಶರಣಾರ್ಥಿನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.